ಹಾ, ಮೈಸೂರಿನಲ್ಲಿ, ಮೈಸೂರು ಇವೆಲ್ಲ ಮಾಡಿದ್ರು ಕೂಡ Siddaramaiah ಏನು ಮಾಡಲಿಲ್ಲ. ಈ ಕೇಳ್ತಾರಲ್ಲ, ಹೇಳ್ತಾರಲ್ಲ, ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ. ಅವ್ರೇನ್ ಮಾಡಿದ್ದಾರೆ ಅಂತ ಹೇಳ್ಬೇಕಲ್ಲ ಕೇಳೋರು. ಏನು ಮಾಡಿಲ್ಲ, ಅವ್ರೇನು ಮಾಡಿಲ್ಲ. ಆದ್ರೂ ಹೇಳೋದು Siddaramaiah ಏನ್ ಮಾಡಿದನು ಕುರುಬರಿಗೆ, ಕುರುಬರ ಸಂಘಕ್ಕೆ ಏನ್ ಮಾಡಿದ್ದಾರೆ. ನಾನು ಇಲ್ಲದೆ ಹೋಗಿದ್ರೆ ಇವತ್ತು ಈ ಆಸ್ತಿನೇ ಉಳಿತಿರ್ಲಿಲ್ಲ. ಆ ಆಮೇಲೆ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿರೋದು, ತ್ರೀ ಹಂಡ್ರೆಡ್ ಕ್ರೋರ್ಸ್. ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಮಾಡಿದ್ದು ನಾನೇ. ಕಾಗಿನೆಲೆಯಲ್ಲಿ ಗುರುಪೀಠ ಮಾಡಿದ್ದು ನಾನೇ. ಆಮೇಲೆ ಪಕ್ಕದಲ್ಲಿ ಜಮೀನಿರಲಿಲ್ಲ. ಬೊಮ್ಮಾಯಿಯವರು, ಎಸ್ ಆರ್ ಬೊಮ್ಮಾಯಿ ಅವರು, ಈ ಬೊಮ್ಮಾಯಿ ಅಲ್ಲ, ಎಸ್ ಆರ್ ಬೊಮ್ಮಾಯಿ ಅವರು, ಅವರು ಮಿನಿಸ್ಟರ್ ಆಗಿದ್ರು, ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ಅವರಿಂದ ಜಾಗ ಕೊಡಿಸಿದ್ದು. ಅಲ್ಲದೆ ಅಷ್ಟೊಂದು ಜಾಗ ಇರ್ಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಏನೇ ಆಗಲಿ, ಈಗ ಮುಕುಡಪ್ಪನಿಗೂ ನಮಗೂ ಆಗಲ್ಲ, ಮುಕುಡಪ್ಪನಿಗೂ ನನಗೂ ಆಗಲ್ಲ, ನನ್ನ ಹತ್ರ ಬರ್ತಾನೆ ಇಲ್ಲ. ಬಟ್ ಮುಕುಡಪ್ಪ ನಾ ಹೇಳ್ದಾಗೆಲ್ಲ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯ್ತು. ಅದೇನೇ ಇರಲಿ, ಮುಕುಡಪ್ಪ ಅವನು ಪಬ್ಲಿಕ್ ಸರ್ವಿಸ್ ಕಮಿಷನ್ ಮೆಂಬರ್ ಆದಮೇಲೆ ನನ್ನ ಮಾತು ಕೇಳಲಿಲ್ಲ. ಅಲ್ಲೇ ಹೋಗಿದ್ರೆ ನನ್ನ ಮಾತೆಲ್ಲ ಕೇಳ್ತಿದ್ದ. ಇವಕ್ಕೆಲ್ಲ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಮುಕುಡಪ್ಪ, ಲಿಂಗ ಲಿಂಗಪ್ಪ, ಆಮೇಲೆ ಸಾವ್ಕಾರ್ ವೆಂಕಟಸ್ವಾಮಿ, ಸಿದ್ಲಿಂಗಯ್ಯ, ಆಮೇಲೆ ಮಾಸ್ತಿ, ಆ ರಾಜೇಗೌಡ ಅಲ್ಲಿ ಅವನು ಅಲ್ಲಿ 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 ಅಷ್ಟೇ, ಅವನೆಲ್ಲ ಇಲ್ಲೆಲ್ಲ ಇರಲಿಲ್ಲ. ರಾ ಅಲ್ಲಿ ಅಲ್ಲಿ ಹುಬ್ಬಳ್ಳಿ ಹಾವೇರಿನಲ್ಲಿ ಅಲ್ಲಿ ಇದ್ದದ್ದು. ಶಿವಣ್ಣ, ನಿನಗೂ ಸ್ವಲ್ಪ ಗೊತ್ತಿದೆಯಾ, ನೀ ಯಾಕೆ ಹೇಳೋದೇ ಇಲ್ಲ ಸತ್ಯ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಎದುರ್ಕೊಂಡು ಒಬ್ರು ಬಾಯಿನೇ ಬಿಡಲ್ಲ. That is the problem. ಸತ್ಯ ಹೇಳ್ತಕ್ಕಂಥ ಧೈರ್ಯ ಮಾಡೋದೇ ಇಲ್ಲ. ಶಿವಣ್ಣನಿಗೆಲ್ಲ ಗೊತ್ತು. ಏ ಹೇಳ ಹೇಳೋದೇ ಇಲ್ಲ ನೀನು. ಏಯ್ ಕುತ್ಕೊಳ್ಳ, ನೀನು ಎಲ್ಲಿ ಹೇಳ್ತೀಯ?
ಇವೆಲ್ಲ ಗೊತ್ತಿದೆ. ಶಿವಣ್ಣ ಶಿವಣ್ಣ ಗುರುಪೀಠ ಮಾಡುವಾಗ ಇವನು ಇದ್ದ. ಏನು ಏನು ಒಬ್ರು ಬಾಯಿ ಬಿಡೋದೇ ಇಲ್ಲ. ಹ ಭಯನ ಭಯ ಅಲ್ಲ, ನಿಷ್ಠುರ ಯಾಕಾಗೋದು ಬೇಡ ಅಂತ. ಅಂದ್ರಕ್ಕೂ ಮಂಚುವಾಳು, ಅಂದ್ರಕ್ಕೂ ಮಂಚುವಾಳು ಅನಂತರಾಮಯ್ಯ. ಇದನ್ನ ಏನ್ ಹೇಳೋದು, ಯಾರಿಗೆ ಹೇಳ್ಕೊಳ್ಳೋದು? ನಾನು ಇವತ್ತು ಹೇಳ್ಬಾರ್ದು ಅಂತಿದ್ದೆ, ಎಲ್ಲನೂ ಹೇಳ್ಬಿಟ್ಟಿದ್ದೀನಿ ಅಂತ. ನಿಮ್ಗೆಲ್ಲ ಗೊತ್ತಾಗ್ಲಿ ಅಂತೆಲ್ಲ ಹೇಳ್ಬಿಟ್ಟಿದ್ದೀನಿ. ಅದೇನೇ ಆಗಲಿ, ಇವತ್ತು ಏ ಕನಿಷ್ಠ ಇದು ಕಾಲೇಜುಗಳೆಲ್ಲ ಹತ್ರ ಇದ್ದಾವೆ. ಇಲ್ಲಿ ಇದು ಇಲ್ಲಿ ಇನ್ನೂರು ಜನ ವಿದ್ಯಾರ್ಥಿಗಳಿಗೆ ಫ್ರೀ ಫ್ರೀ ಹಾಸ್ಟೆಲ್ ಸಿಗ್ತಕ್ಕಂಥ ಕೆಲಸ ಮಾಡಬೇಕು. ಆಮೇಲೆ ಬೆಂಗಳೂರು ನಗರದಲ್ಲಿ ಇಲ್ಲಿ ಒಂದು ಮಹಿಳಾ ಹಾಸ್ಟೆಲ್ ಕೂಡ ಆಗಬೇಕು. ಕೋಣನಕುಂಟೆನಲ್ಲಿ ಅದು ಮಹಿಳಾ ಹಾಸ್ಟೆಲ್ ಅಲ್ಲ, ಅದು ಕೇಳಿ ಹೇಳ್ಬಿಡ್ತೀನಿ. ಬೀರಪ್ಪ ನಡೆಸ್ತಾ ಇರೋದಲ್ವಾ, ಅದು ಏನ್ ಮಾಡ್ತಾರೆ, ಕೆಲ್ಸಕ್ಕೆ ಕೆಲ್ಸಕ್ಕೆ ಸೇರಿರ್ತಕ್ಕಂಥ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಇದೆಯಾ ಈಗ? ಹಾ, ಬಹಳ ಸಂತೋಷ. ಅದು ಬಹಳ ಕಡಿಮೆ ಜನಕ್ಕೆ ಇರೋದು, ನಲವತ್ತು ಜನನೇ ಎಷ್ಟೇ ಇರ್ಬೇಕಪ್ಪ. ಕನಿಷ್ಠ ಮೈಸೂರು ಬೆಂಗಳೂರು ನಗರದಲ್ಲಿ ಮುನ್ನೂರು ಜನ ಮಹಿಳೆಯರಿಗೆ ಹಾಸ್ಟೆಲ್ಲು ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಹಾ, ಗದಗ ಗದಗಿನಲ್ಲಿ ಮಾಡಿದ್ದಾರೆ. ಕೂತ್ಕೊಳ್ಳಿ ಫಕೀರಪ್ಪ, ಕೂತ್ಕೋ ಕೂತ್ಕೋ. ಫಕೀರಪ್ಪ ಜಾಸ್ತಿ ಓದಿಲ್ಲ, ಆದರೂ ಕೂಡ ಕುರುಬರ ಸಂಘ ಮಾಡಿ ಅಲ್ಲಿ ಈಗ ಜಿಲ್ಲೆನಲ್ಲೆಲ್ಲ ಕುರುಬರ ಸಂಘದ ಅಧ್ಯಕ್ಷನಾಗಿದ್ದ, ಅವರೆಲ್ಲ ಮಾಡಿದ್ದಾರೆ. ಪಾಪ ಬಹಳ ಜನ ಸಂಘಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಮಠಕ್ಕೋಸ್ಕರ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವನಾಥ್ನೂ ಸೇರಿ. ಹಾ ಲಾ ಕಾಲೇಜ್. ಆಮೇಲೆ ಅಲ್ಲಿ ಶ್ರೀನಿವಾಸಪುರ, ಅಲ್ಲ ಶ್ರೀನಿವಾಸ್ ನಗರ, ಶ್ರೀನಿವಾಸ್ ನಗರದಲ್ಲಿ ಬಿಲ್ಡಿಂಗ್ ಕಟ್ಟಿದೀವಲ್ಲ ಈಗ, ಓಪನ್ ಆಯ್ತಲ್ಲ. ಏ ಅಲ್ಲಿ ಫಿನಿಶ್ ಆಯ್ತಲ್ಲ. ಇವೆಲ್ಲ ಮಾಡಿರೋ ಯಾರಪ್ಪ? ಆ ಎಲ್ಲ ಯಾರಿಗೆ ಮಾಡಿರೋದು? ಹಾಗೇನೆ ರಾಜ್ಯದ ಹಿಂದುಳಿದವ್ರಿಗೂ ಮಾಡಿದ್ದೀನಿ, ದಲಿತರಿಗೂ ಮಾಡಿದ್ದೀನಿ, ಅಲ್ಪಸಂಖ್ಯಾತರಿಗೂ ಮಾಡಿದ್ದೀನಿ, ಅಹಿಂದ ವರ್ಗದ ಎಲ್ಲ ಜನರಿಗೂ ಕೂಡ ಮಾಡಿದ್ದೀನಿ. ಈಗ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಫ್ರೀ ಬಸ್. ನೀವೆಲ್ಲ ಕಾರ್ನಲ್ಲಿ ಬರೋರು ಇವರೆಲ್ಲ. ಏನಮ್ಮ ಡಾಕ್ಟ್ರೇ, ಕಾರ್ನಲ್ಲೆಲ್ಲ ಬರೋದು ನೀನು? ಹಾ, ಕಾರ್ನಲ್ಲಿ ಬರೋರು. ಎಲ್ಲ ಮಹಿಳೆಯರಿಗೂ ಕೂಡ ಏಳು ಕೋಟಿ ಜನಸಂಖ್ಯೆ ಇದೆ ದೇಶದಲ್ಲಿ, ಈ ರಾಜ್ಯದಲ್ಲಿ. ಏಳು ಕೋಟಿನಲ್ಲಿ ಮೂರುವರೆ ಕೋಟಿ ಮಹಿಳೆಯರಿಗೆ ಫ್ರೀಯಾಗಿ ಬಸ್ನಲ್ಲಿ ಓಡಾಡಕ್ಕಂತ ಮಾಡಿರೋದು. ನನ್ನ ಹೆಂಡತಿನೂ ಸೇರಿ, ರೇವಣ್ಣ ಹೆಂಡತಿನೂ ಸೇರಿ. ಆ ಹೆಂಡತಿ ಈಚೆ ಸತ್ತೋಗಿದ್ದಾರೆ, ನಿಧನ ಆಗಿದ್ದಾರೆ. ಅಲ್ಲ, ಮೊದಲೇ ನಾನು ಹೇಳದ್ದು ನಾವು ಮಾಡುವಾಗ ಮಾಡುವಾಗ ಆಮೇಲೆ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಫ್ರೀಯಾಗಿ, ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಫ್ರೀಯಾಗಿ ಎರಡು ನೂರು ರೂಪಾಯಿ. ಅದು ಎಲ್ಲ ಜಾತಿ ಇದೆ, ಎಲ್ಲ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ. ಬಿಜೆಪಿಯವರು ತಗೋಬಹುದು, ಜೆ ಡಿ ಎಸ್ನವರು ತಗೋಬಹುದು.